Hi hello welcome back to cooks kitchen recipes. ಇವತ್ತು ನಾನು ಕರ್ನಾಟಕದ ಸ್ಪೆಷಲ್ ಆದಂತಹ ರಾಗಿ ಮುದ್ದೆ ಸಾರು ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನಾವು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇವಾಗ ನಾನಿಲ್ಲಿ ಮೊದಲಿಗೆ ರಾಗಿ ಮುದ್ದೆ ಮಾಡಲಿಕ್ಕೆ ರಾಗಿ ಹುಡಿ ಇದೆಯಲ್ಲ ಅದನ್ನು ತೆಗೆದುಕೊಂಡಿದ್ದೀನಿ, ರಾಗಿ ಫ್ಲೋರ್. ಸೊ ನಿಮ್ಮ ಹತ್ರ ಇಡೀ ರಾಗಿ ಇದ್ದರೆ ಸಹ ಅದನ್ನು ಪೌಡರ್ ಮಾಡಿ ನೀವು ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ರಾಗಿ ಮುದ್ದೆ ಪೌಡರ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಇದರ ಮೆಜರ್ಮೆಂಟನ್ನು ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡಿದ್ರಲ್ಲ, ಒಂದು ಗ್ಲಾಸನ್ನು ನಾನು ತೆಗೆದುಕೊಂಡಿದ್ದೀನಿ. ಒಂದು ಗ್ಲಾಸಲ್ಲಿ ಫುಲ್ ನಾನು ರಾಗಿ ಹಿಟ್ಟನ್ನು ಹುಡಿಯನ್ನು ತೆಗೆದುಕೊಂಡಿದ್ದೀನಿ. ಇದರ ಮೆಜರ್ಮೆಂಟ್ ಎಲ್ಲ ಪರ್ಫೆಕ್ಟ್ ಆಗಿದ್ದರೆ ಮಾತ್ರ ನಮಗೆ ರಾಗಿ ಮುದ್ದೆ ಸಹ ಪರ್ಫೆಕ್ಟಾಗಿ ಬರುವಂಥದ್ದು. ಸೊ ನೋಡಿ, ಇವಾಗ ನಾನು ಒಂದು ಗ್ಲಾಸ್ ಫುಲ್ ಆಗುವಷ್ಟು ರಾಗಿ ಹುಡಿಯನ್ನು ತೆಗೆದುಕೊಂಡಿದ್ದೇನೆ. ಇವಾಗ ಇದರಿಂದನೇ ನಾನು ಒಂದು ಎರಡು ಚಮಚ ಆಗುವಷ್ಟು ರಾಗಿ ಹುಡಿಯನ್ನು ಒಂದು ಈ ಬೌಲ್ಗೆ ಹಾಕ್ತಾ ಇದ್ದೀನಿ. ಯಾಕಂದರೆ ಮುಂದೆ ನಾನು ನಿಮಗೆ ತೋರಿಸ್ತೇನೆ ಅದನ್ನು ಏನು ಮಾಡಬೇಕಂತ ಹೇಳಿ. ಸೊ ಇವಾಗ ಇದೇ ಗ್ಲಾಸಿಂದ ನಾವು ಎರಡು ಚಮಚ ಆಗುವಷ್ಟು ರಾಗಿ ಹುಡಿಯನ್ನು ತೆಗೆದು ಒಂದು ಬೌಲ್ಗೆ ನಾವು ಹಾಕ್ಕೋಬೇಕು. ನೋಡಿದ್ರಲ್ಲ, ಸೊ ಇಷ್ಟು. ನಂತರ ಇವಾಗ ಏನು ಮಾಡಬೇಕಂದ್ರೆ ಈ ಗ್ಲಾಸಲ್ಲಿ ಇತ್ತಲ್ಲ ಇದನ್ನು ಇವಾಗ ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ನಂತರ ನೋಡಿ, ಈ ಪಾತ್ರೆಗೆ ಹಾಕಿದ ನಂತರ ಸೇಮ್ ಇದೇ ಗ್ಲಾಸಲ್ಲಿ ನಾವು ನೀರನ್ನು ಯೂಸ್ ಮಾಡ್ಕೋಬೇಕು. ನೋಡಿದ್ರಲ್ಲ. ಸೊ ಇವಾಗ ಮೊದಲಿಗೆ ಏನು ಮಾಡಬೇಕಂದ್ರೆ ನಾವು ಇಲ್ಲಿ ತೆಗೆದುಕೊಂಡಂತಹ ಬೌಲಲ್ಲಿ ತೆಗೆದುಕೊಂಡಂತಹ ರಾಗಿ ಹುಡಿ ಇತ್ತಲ್ಲ, ಇದಕ್ಕೆ ಸ್ವಲ್ಪ ನಾವು ನೀರನ್ನು ಸೇರಿಸ್ಕೋಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನಾವು ಕಲಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಗಂಟು ಗಂಟಾಗಿ ಏನೂ ಇರಬಾರ್ದು, ಚೆನ್ನಾಗಿ ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೇನು ಇರದ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆಲೆ ಜಾಸ್ತಿ ಹುಡಿಯನ್ನು ಸಾರಿ ಜಾಸ್ತಿ ನೀರನ್ನು ಹಾಕಿ ಕಲಸ್ಕೋಬೇಡಿ, ಆವಾಗ ನಮಗೆ ಬೇಗನೆ ಕಲಸ್ಕೊಳ್ಳಿಕ್ಕೆ ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಈ ಥರ ನೀರನ್ನು ಹಾಕಿ ಚೆನ್ನಾಗಿ ಈ ಥರ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಯಾವುದೇ ಗಂಟು ಏನೂ ಇರಬಾರ್ದು. ಸೊ ಗಂಟೆಲ್ಲ ಇಲ್ಲದ ಹಾಗೆ ಚೆನ್ನಾಗಿ ಇದನ್ನು ನಾವು ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಯಾವ ಕನ್ಸಿಸ್ಟೆನ್ಸಿ ಅಂತ ಹೇಳಿ ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ ಅಂತ ಹೇಳಿ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ನಾವಿದು ಮಾಡಲಿಕ್ಕೆ ನೀರನ್ನು ಕುದಿಸ್ಕೋಬೇಕು. ಇವಾಗ ನೋಡಿ, ನಾನು ರಾಗಿ ಹುಡಿ ಯಾವ ಗ್ಲಾಸಲ್ಲಿ ತೆಗೆದುಕೊಂಡೆ ಅದೇ ಗ್ಲಾಸಲ್ಲಿ ನಾನು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇವಾಗ ನೀರಿಗೆ ಸ್ವಲ್ಪ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ರಾಗಿ ಹುಡಿ ನಾನು ಒಂದು ಗ್ಲಾಸ್ ತೆಗೆದುಕೊಂಡಿದ್ದೇನಲ್ಲ, ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ನಾವು ಇಲ್ಲಿ ಯೂಸ್ ಮಾಡ್ಕೋಬೇಕು. ಸೊ ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ತುಪ್ಪವನ್ನು ಈ ನೀರಿಗೆ ಹಾಕ್ತಾ ಇದ್ದೀನಿ. ನೀರು ಬಿಸಿ ಕಂಪ್ಲೀಟಾಗಿ ಆಗಲಿಲ್ಲ, ಕುದೀಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ, ಸ್ವಲ್ಪ ಬಿಸಿ ಆಗ್ತಾ ಬರುವ ಹಾಗೆ ನಾವು ಆವಾಗ ಮಿಕ್ಸ್ ಮಾಡಿಟ್ಕೊಂಡಂತಹ ರಾಗಿ ಹುಡಿ ಇತ್ತಲ್ಲ, ನೀರಲ್ಲಿ ಮಿಕ್ಸ್ ಮಾಡಿರುವಂಥದ್ದು, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟಾಗಿ ಸಹ ಈ ನೀರಿಗೆ ನಾವು ಎರಡು ಚಮಚ ರಾಗಿ ಹುಡಿಯನ್ನು ಹಾಕ್ಕೋಬೋದು, ಆದರೆ ಅದು ನಮಗೆ ಮಿಕ್ಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ಬೇಗನೆ ನಮಗೆ ಮಿಕ್ಸ್ ಆಗಿ ಸಿಗೋದಿಲ್ಲ. ಆದ್ದರಿಂದ ಮೊದಲೇ ಎರಡು ಚಮಚ ಆಗುವಷ್ಟು ತೆಗೆದುಕೊಂಡು ಬೌಲಿಗೆ ಹಾಕಿ ಅದಕ್ಕೆ ನೀರನ್ನು ಕಲಸಿ ಇದಕ್ಕೆ ಹಾಕಿದರೆ ನಮಗೆ ಮಿಕ್ಸ್ ಮಾಡಲಿಕ್ಕೆ ಸಹ ಈಸಿ ಆಗ್ತದೆ. ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಅಂದರೆ ಗಂಜಿ ಇದೆಯಲ್ಲ ಆ ರೀತಿ ಕುದಿ ಬರಬೇಕು. ಗಂಜಿ ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಿದೆಯಲ್ಲ, ಆ ಥರ ನಮಗೆ ಇದು ಕುದಿ ಬರಬೇಕು. ನೋಡಿ ಇವಾಗ ಯಾವ ಥರ ಮೇಲೆ ಎಲ್ಲ ನೊರೆ ಬಂದು ಚೆನ್ನಾಗಿ ಕುದೀತಾ ಇದೆಯಲ್ಲ, ಈ ಥರ ನಮಗೆ ಚೆನ್ನಾಗಿ ಕುದಿಬೇಕು. ಸೊ ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಕುದಿದ ನನ್ ಕುದಿ ಬಂದ ನಂತರ ಚೆನ್ನಾಗಿ ಒಮ್ಮೆ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿದು ಮಿಕ್ಸ್ ಆಗಬೇಕು. ಸೊ ನೋಡಿದ್ರಲ್ಲ, ಕಂಪ್ಲೀಟಾಗಿ ಇದು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ನಂತರ ಈ ಥರ ಕುದಿಯುವಾಗಿದೆಯಲ್ಲ, ನಾವು ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಲೇ ಇರಬೇಕು. ನೋಡಿ ಈ ಥರ, ನೋಡಿ ಈ ಕನ್ಸಿಸ್ಟೆನ್ಸಿಗೆ ಇರಬೇಕು. ಅಷ್ಟರ ತನಕ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ನೋಡಿದ್ರಲ್ಲ ಚೆನ್ನಾಗಿ ಕುದಿದಿದೆ. ಇವಾಗ ಏನು ಮಾಡಬೇಕಂದ್ರೆ ನಾವು ಅವಾಗ ತೆಗೆದಿಟ್ಕೊಂಡಂತಹ ಹಿಟ್ಟಿತ್ತಲ್ಲ, ಡೈರೆಕ್ಟಾಗಿ ಇದನ್ನು ಈ ಮಿಡಲ್ಗೆ ಹಾಕಬೇಕು. ಸೈಡ್ಗೆ, ಬದಿಯಲ್ಲಿ, ಒಂದು ಬದಿಗೆ ಆ ಥರ ಹಾಕಬಾರ್ದು. ಈ ಥರ ಡೈರೆಕ್ಟಾಗಿ ಪಾತ್ರೆಗೆ ಹಾಕಿದ ನಂತರ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಹೀಗೆ ಕುದಿಲಿಕ್ಕೆ ಬಿಡಿ. ಸ್ಪೂನ್ ಹಾಕಲಿಕ್ಕೆ ಹೋಗಬೇಡಿ. ನೋಡಿ ಈ ಥರ ಅದು ನೀರಲ್ಲಿ ನೀರು ಅದರ ಮೇಲ್ಗಡೆ ಬಂದು ಈ ಥರ ಬಬಲ್ಸ್ ಬರಬೇಕು. ನಮಗೆ ಪರ್ಫೆಕ್ಟಾಗಿ ಬರಬೇಕಂದ್ರೆ ಇವಾಗ ಸ್ಪೂನ್ನ ಹಾಕ್ಕೋಬಾರ್ದು. ನೋಡಿ ಅದು ಚೆನ್ನಾಗಿ ನೀರೇ ಕಂಪ್ಲೀಟಾಗಿ ಅದನ್ನು ಈ ಥರ ನೀರಿನ ನೊರೆ ಇದೆಯಲ್ಲ ಅದು ಕಂಪ್ಲೀಟಾಗಿ ಈ ಥರ ಮೇಲೆ ಬರಬೇಕು. ಅಷ್ಟರ ತನಕ ನಾವು ಸ್ಪೂನ್ ಹಾಕಬಾರ್ದು, ಏನೂ ಮಿಕ್ಸ್ ಮಾಡಲಿಕ್ಕೆ ಹೋಗಬಾರ್ದು. ಅದು ಚೆನ್ನಾಗಿ ನಮಗೆ ಅದೇ ಅದರಷ್ಟಕ್ಕೆ ಕುದಿಬೇಕು. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆಯಲ್ಲ. ಇವಾಗ ಕಂಪ್ಲೀಟಾಗಿ ನಮಗೆ ಇದು ಏನಾಗ್ತದೆ ಅಂತ ಹೇಳಿದರೆ ಕುಕ್ಕಾಗಿ ಸಿಗ್ತದೆ. ನಮಗೆ ಕಂಪ್ಲೀಟ್ ragi mudde ಕುಕ್ಕಾಗಿ ಸಿಗಲಿಲ್ಲ ಅಂದರೆ ಹೊಟ್ಟೆ ನೋವೆಲ್ಲ ಬರುವ ಚಾನ್ಸಸ್ ಇರ್ತದೆ. ಆದ ಕಾರಣ ಇದು ಚೆನ್ನಾಗಿ ನಮಗೆ ಕುದಿಬೇಕು. ಸೊ ಇವಾಗ ನೋಡಿದ್ರಲ್ಲ ಎಷ್ಟು ಕುದೀತಾ ಇದೆ ಅಂತ ಹೇಳಿ. ಈ ಕನ್ಸಿಸ್ಟೆನ್ಸಿಗೆ ಬರುವಷ್ಟರಲ್ಲಿ ನೋಡಿ ಈ ಥರ. ಇವಾಗ ನೋಡಿ ನಾವು ಆವಾಗ ಯಾವ ಪೋರ್ಷನಲ್ಲಿ ಹಾಕಿದ್ವಿ ಅದೇ ರೀತಿ ಉಂಟು. ಒಂದು ವೇಳೆ ನಾವು ಒಂದು ಬದಿಗೆ ಹಾಕ್ಕೊಂಡ್ರೆ ನಮಗೆ ಅದು ಕರೆಕ್ಟಾಗಿ ಬರುವುದಿಲ್ಲ. ಸೊ ಮಿಡಲ್ಗೆ ಹಾಕಿ ಆದ ನಂತರ ಯಾವುದೇ ಸ್ಪೂನ್ ಏನು ಮಿಕ್ಸ್ ಮಾಡ್ಕೋಬಾರ್ದು. ನೋಡಿ ಕೊನೆಗೆ ಇವಾಗ ಒಂದು ಐದು ನಿಮಿಷ ಆದ ನಂತರ ಈ ಕನ್ಸಿಸ್ಟೆನ್ಸಿಗೆ ಇರುವಾಗ ಸ್ಪೂನ್ ಹಾಕಿ ಸ್ವಲ್ಪ ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಹುಡಿ ಎಲ್ಲ ಕಡೆ ಹರಡುವ ಹಾಗೆ ಮೆಲ್ಲನೆ ಸ್ಲೋ ಆಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಇವಾಗ ನೋಡಿ ಅದು ಮತ್ತೆ ಸಹ ಜಾಸ್ತಿ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಇವಾಗ ಸ್ವಲ್ಪ ಈ ಥರ ಅದನ್ನು ಈ ಥರ ಮಾಡಿಕೊಂಡು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ಲ ಅದೇ ರೀತಿ ಫಾಲೋ ಮಾಡ್ಕೊಂಡು ಬನ್ನಿ. ಸೊ ಇವಾಗ ಒಂದು ಐದು ನಿಮಿಷ ಕಂಪ್ಲೀಟಾಗಿ ಅದರಷ್ಟಕ್ಕೆ ಕುದಿಲಿಕ್ಕೆ ಬಿಟ್ಟ ನಂತರ ಈ ಥರ ನಾವು ಮಿಕ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಇವಾಗ ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನ್ ಹಾಕಿ, ಸ್ಪೂನ್ ಹಾಕದೆ ಅದನ್ನು ನಂತರ ಈ ಥರ ಮಿಕ್ಸ್ ಮಾಡಿ ಆದ ನಂತರ ಸ್ಪೂನ್ ಹಾಕದೇ ಇರಬೇಡಿ, ಯಾಕಂದರೆ ಅಲ್ಲಲ್ಲೇ ಗಂಟು ಗಂಟಾಗಿ ಅದು ನಮಗೆ ಪರ್ಫೆಕ್ಟಾಗಿ ಕುಕ್ಕಾಗಿ ಸಿಗೋದಿಲ್ಲ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದರಲ್ಲಿ ಏನು ಗೊತ್ತಾ, ಆ ಗಂಟು ಗಂಟಿದೆಯಲ್ಲ ಅದನ್ನೆಲ್ಲ ಈ ಥರ ಹೊಡೆದಾಕಬೇಕು. ಈ ಥರ ಸ್ಪೂನಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡು ಅದನ್ನು ಹೊಡೆದಾಕಬೇಕು. ನೋಡಿ ಈ ಥರ ಚೆನ್ನಾಗಿ. ಇವಾಗ ನೋಡಿ ಗ್ಯಾಸನ್ನು ಬೇಕಾದರೆ ಹೈ ಫ್ಲೇಮಲ್ಲಿ ಇಟ್ಕೋಬೋದು. ಇವಾಗ ಈ ರಾಗಿ ಹುಡಿ ಇದೆಯಲ್ಲ ಚೆನ್ನಾಗಿ ನಮಗೆ ಕುಕ್ಕಾಗಿ ಸಿಗಬೇಕು ಕಂಪ್ಲೀಟಾಗಿ. ಸೊ ನೋಡಿ ಈ ಥರ ನಾವು ಪ್ರೆಸ್ ಮಾಡ್ಕೋಬೇಕು.
ಅಂದರೆ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ಲ, ಕಂಪ್ಲೀಟಾಗಿ ಅದೇ ಥರ ಫಾಲೋ ಮಾಡ್ಕೊಂಡು ಬನ್ನಿ. ನೋಡಿ, ಈ ಥರ ಸ್ಪೀಡಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ತಾ ಇರಬೇಕು ಅದಕ್ಕೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಗಂಟು ಗಂಟೆಲ್ಲ ಇದೆಯಲ್ಲ ಅದೆಲ್ಲ ಹೊರಟೋಗ್ತದೆ. ಸೊ ಅಷ್ಟೇ ತನಕ ನಾವು ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಲೇ ಇರಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ತಲೇ ಇರಬೇಕು. ಆವಾಗ ನಮಗೇನಾಗ್ತದೆ ಅಂತ ಹೇಳಿದರೆ ಪರ್ಫೆಕ್ಟಾಗಿ ಬರ್ತದೆ. ಸೊ ನಾನು ಮತ್ತೆ ಮತ್ತೆ ಪರ್ಫೆಕ್ಟ್ ಪರ್ಫೆಕ್ಟ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ragi mudde ನಮಗೆ ಕರೆಕ್ಟಾಗಿ ಈ ಥರ ಕುಕ್ ಆಗಲಿಲ್ಲ, ಈ ಥರ ಬಂದರೆ ನಮಗೆ ಹೊಟ್ಟೆ ನೋವು ಆಗುವ ಚಾನ್ಸಸ್ ಇರ್ತದೆ. ಆದ ಕಾರಣ ರಾಗಿ ಉಂಟಲ್ಲ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ತುಂಬಾ ತಂಪು, ತುಂಬ ಅಂದರೆ ಆರೋಗ್ಯಕ್ಕೆ ನಮಗೆ ಇದು ತಿಂದ ನಂತರ ಒಂಥರ ಶಕ್ತಿ ಬಂದ ಹಾಗೆ ಈ ragi mudde ತಿಂದ ನಂತರ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ಅದ ಕಾರಣ ಹೇಳಿದ್ದು ಚೆನ್ನಾಗಿ ಕುಕ್ ಮಾಡಿದರೆ ಮಾತ್ರ ಇದು ನಮಗೆ ಪರ್ಫೆಕ್ಟಾಗಿ ಬರುವಂಥದ್ದು, ದೇಹಕ್ಕೆ ಸಹ ಒಳ್ಳೆಯದು. ಆದರೆ ಕರೆಕ್ಟಾಗಿ ಕುಕ್ ಆಗದಿದ್ದರೆ ಹೊಟ್ಟೆ ನೋವೆಲ್ಲ ಬರುವ ಚಾನ್ಸಸ್ ಎಲ್ಲ ಜಾಸ್ತಿ ಇರ್ತದೆ. ಆದ ಕಾರಣ ಹಿಟ್ಟಿಟ್ಟಾಗಿರ್ತದಲ್ಲ, ಗಂಟು ಗಂಟಾಗಿ ಇರ್ತದಲ್ಲ, ಅದು ಕುಕ್ಕಾಗಿರೋದಿಲ್ಲ, ಅದರಿಂದ ನಮಗೆ ಹೊಟ್ಟೆ ನೋವು ಬರುವ ಚಾನ್ಸಸ್ ಇರುವಂಥದ್ದು. ಸೊ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯ್ತು ಅಂತ ಹೇಳಿ, ಎಷ್ಟು ಆವಾಗ ಇದ್ದ ಗಂಟು ಗಂಟೆಲ್ಲ ಇವಾಗ ಹೋಗ್ತಾ ಬಂತು. ಇವಾಗ ಏನು ಗೊತ್ತಾ, ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಈ ಥರ ತಿರುಗಿಸಿ ತಿರುಗಿಸಿ ನಾವು ಕುಕ್ ಮಾಡ್ತಾನೆ ಇರಬೇಕು. ಇವಾಗ ಅಲ್ಲಿ ಅಲ್ಲಿ ಬಬಲ್ಸ್ ಎಲ್ಲ ಗಂಟು ಗಂಟೆಲ್ಲ ಇದೆಯಲ್ಲ, ಅದನ್ನು ಈ ಥರ ಸ್ಪೂನ್ ಹಾಕಿ ಕುಟ್ಟಿ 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 ಉಂಟಲ್ಲ ನಾವು ಮಿಕ್ಸ್ ಮಾಡ್ತಾನೇ ಇದ್ದು ಇದನ್ನು ಈ ಥರ ನಾವು ಕುಕ್ ಮಾಡ್ಕೋಬೇಕು. ಆ ಗಂಟು ಗಂಟೆಲ್ಲ ಹೋಗುವ ತನಕ ನಾವು ಇದನ್ನು ಮಿಕ್ಸ್ ಮಾಡ್ತಲೇ ಇರಬೇಕು. ನೋಡಿ ಒಂದು ಅಂಟ್ ಕನ್ಸಿಸ್ಟೆನ್ಸಿಗೆ ಬರ್ತದೆ. ನೋಡಿ ಪಾತ್ರೆಯಿಂದ ಎಲ್ಲ ಇದು ಬಿಡ್ತಾ ಬರ್ತದೆ. ನಮಗೆ ಪರ್ಫೆಕ್ಟಾಗಿ ಕುಕ್ಕಾಗಿ ಸಿಕ್ಕಿದಂತ ಗೊತ್ತಾಗಬೇಕಾದ್ರೆ ಇದು ಇವಾಗ ಪಾತ್ರೆಯಲ್ಲಿ ಎಲ್ಲ ಅಂಟ್ಕೊಂಡಿದೆಯಲ್ಲ ಅದೆಲ್ಲ ಹೋಗಬೇಕು, ಕರೆಕ್ಟಾಗಿ ಬರಬೇಕು. ನೋಡಿ ಈ ಥರ ನಾವು ಅದನ್ನು ಮಿಕ್ಸ್ ಮಾಡ್ತಲೇ ಇರಬೇಕು. ಆವಾಗ ಅದು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಸಹ ನಮಗೆ ಕುಕ್ಕಾಗಿ ಸಿಗ್ತದೆ. ಸೊ ನೋಡಿ ಇವಾಗ ಪಾತ್ರೆಯಿಂದೆಲ್ಲ ಬಿಟ್ಟು ಬರಲಿಕ್ಕೆ ಸ್ಟಾರ್ಟ್ ಆಗಿದೆಲ್ಲ. ಸೊ ನೋಡಿ ಇವಾಗ ನಿಮ್ಗೆ ಅನಿಸ್ಬೋದು ಇದು ತುಂಬ ಲೂಸ್ ಕನ್ಸಿಸ್ಟೆನ್ಸಿಯಲ್ಲಿ ಇದೆಯಲ್ಲ, ಉಂಡೆ ಕಟ್ಟಲಿಕ್ಕೆ ಬರ್ಬೋದು ಅಂತ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ಚೆನ್ನಾಗಿ ಕುಕ್ಕಾಗಿ ಸಹ ಸಿಗ್ತದೆ. ಇವಾಗ ಏನು ಗೊತ್ತಾ, ನಿಮಗೆ ಒಂದು ವೇಳೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಗಂಟು ಗಂಟಾಗಿ ಇದ್ದರೆ ಈ ಥರ ಉಂಟಲ್ಲ ಪಾತ್ರೆ ಸೈಡ್ಗೆ ಹೋಗಿ ಈ ಥರ ಪ್ರೆಸ್ ಮಾಡಿ. ಆವಾಗ ನೋಡಿ ಅಲ್ಲಿ ಹುಡಿ ಹುಡಿ ಕಾಣ್ತಾ ಇದೆಯಲ್ಲ, ಅದು ಸ್ವಲ್ಪ ಗಂಟು ಗಂಟಾಗಿ ಇರುವಂಥದ್ದು. ಅದನ್ನು ಈ ಥರ ಪ್ರೆಸ್ ಮಾಡಿಕೊಂಡು ಬದಿಗೆ ಈ ಥರ ಉಂಟಲ್ಲ ರಾಗಿ ಹಿಟ್ಟನ್ನು ಈ ಥರ ಮೆಲ್ಲನೆ ಸ್ಲೋ ಆಗಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಆ ಹುಡಿಯೆಲ್ಲ ನಮಗೆ ಅದರಲ್ಲೇ ಮಿಕ್ಸ್ ಆಗಿ ಸಿಗ್ತದೆ. ಮಾತ್ರ ಮಿಕ್ಸ್ ಆಗಿ ಮತ್ತೆ ಅದು ಕುಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿದ್ರಲ್ಲ ಯಾವ ಥರ ಅಂತ ಹೇಳಿ ಈ ಥರ ಮೆಲ್ಲನೆ ನೋಡಿ. ನೀವು ragi mudde ಮಾಡುವಾಗ ಜಾಸ್ತಿಯಾಗಿ ಈ ಥರ ನಾನ್ ಸ್ಟಿಕ್ ಪಾತ್ರೆಯಲ್ಲೇ ಮಾಡಲಿಕ್ಕೆ ನೋಡಿ, ಯಾಕಂದರೆ ಮಿಕ್ಸ್ ಮಾಡಲಿಕ್ಕೆ ಎಲ್ಲ ತುಂಬಾ ಈಸಿ ಆಗ್ತದೆ, ಹಿಟ್ಟೆಲ್ಲ ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ ಆದ ಕಾರಣ. ಸೊ ನೋಡಿ ಇವಾಗ ಚೆನ್ನಾಗಿ ಈ ಥರ ಬಬಲ್ಸ್ ಎಲ್ಲ ಇದ್ದದನ್ನು ಈ ಥರ ಬದಿಗೆ ಮಾಡಿ ಅದನ್ನು ಈ ಥರ ಮಾಡಿ ತೆಗೆದುಕೊಳ್ಬೋದು.
ಇದೊಂದು ಗಂಟು ಗಂಟೆಯಲ್ಲಿ ತೆಗಿಲಿಕ್ಕೆ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಥರ ಮಾಡಿದರೆ ಆ ಹುಡಿಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಪ್ರೆಸ್ ಆಗುವಾಗ ಎಳ್ಳ ಅದರ ಜೊತೆ ಮಿಕ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಈ ಥರ. ನಂತರ ಏನು ಗೊತ್ತಾ, ಇವಾಗ ಇದೆಲ್ಲ ಆದ ನಂತರ ಮತ್ತೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರುವ. ಇವಾಗ ನೋಡಿ ಪಾತ್ರೆಯಿಂದ ಕಂಪ್ಲೀಟಾಗಿ ಬಿಟ್ಟು ಬಂದಿದೆಯಲ್ಲ, ಸೊ ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇದು ಇವಾಗ ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಹೇಳಿ ಅರ್ಥ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ಇದನ್ನು ಒಂದು ಪ್ಲೇಟ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಂದು ಪ್ಲೇಟ್ಗೆ ಹಾಕಿದ ನಂತರ ಬಿಸಿ ಬಿಸಿ ಇರುವಾಗಲೇ ಉಂಡೆ ಮಾಡ್ಕೋಬೇಕು. ನಾನು ಕೈಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಷ್ಟೊಂದು ಬಿಸಿ ಇದೆ, ಇದನ್ನು ಮುಟ್ಟಲಿಕ್ಕೆ ಸಹ ಆಗೋದಿಲ್ಲ. ಬೇಗ ಬೇಗನೆ ಉಂಡೆ ಕಟ್ಟಿದರೆ ನಮಗೆ ಪರ್ಫೆಕ್ಟಾಗಿ ಬರ್ತದೆ. ಸೊ ನೋಡಿದ್ರಲ್ಲ, ಸ್ವಲ್ಪ ಕೈಗೆ ಅಂಟ್ಕೊಳ್ಳೋದಂದರೆ ತುಪ್ಪ ಎಲ್ಲ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅಂಟ್ಕೊ ಅಂಟ್ಕೊಳ್ಳೋದಿಲ್ಲ, ಆದರೆ ಬಿಸಿ ಇದ್ದು ಉಂಡೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ ಅಷ್ಟೇ. ಸೊ ನೋಡಿ ಇವಾಗ ರೆಡಿ ಆಯ್ತಲ್ಲ, ಎಷ್ಟೊಂದು ಸಾಫ್ಟ್ ಆಗಿದೆ. ನಿಮಗೆ ನೋಡುವಾಗ ಗೊತ್ತಾಗ್ಬೋದು ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ ಹೇಳಿ. ಇದಕ್ಕೆ ನಾನು ಹೆಸರು ಕಾಳಿದೆಯಲ್ಲ ಅದರ ಸಾಂಬಾರು ಮಾಡಿದ್ದೆ. ನಮಗೆ ಇದೇನು ಗೊತ್ತಾ, ಸಾಂಬಾರು ನಮಗೆ ಪರ್ಫೆಕ್ಟಾಗಿ ಚೆನ್ನಾಗಿದ್ದರೆ ಈ ragi mudde ಕ ನಮಗೆ ತಿನ್ನಲಿಕ್ಕೆ ಸಹ ತುಂಬಾ ಚೆನ್ನಾಗಿರ್ತದೆ. ನಾನಿದು ಸೆಕೆಂಡ್ ಟೈಮ್ ಮಾಡುವಂಥದ್ದು, ತುಂಬಾ ಚೆನ್ನಾಗಿದೆ. ಈ ಥರನೇ ಫಾಲೋ ಮಾಡಿ, ನಿಮಗೆ ತುಂಬ ಸಾಫ್ಟ್ ಆದಂಥ ragi mudde ಮಾಡ್ಕೋಬೋದು. ಈ ಥರ ಮಾಡಿಕೊಂಡ್ರೆ ragi mudde ಕೋಲು ಎಲ್ಲ ಬೇಕಂತಲೇ ಇಲ್ಲ, ಈ ಥರ ಸ್ಪೂನಿಂದ ಸಹ ನಮಗೆ ಪರ್ಫೆಕ್ಟ್ ಆದಂತಹ ragi mudde ಸಾರು ಮಾಡ್ಕೋಬೋದು. ಸಾರು ಚೆನ್ನಾಗಿದ್ದರೆ ಇದು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ, ಸೂಪರ್ ಆಗಿದೆ. ಖಂಡಿತವಾಗ್ಲೂ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ ನಂತರ ಹೇಗಿತ್ತಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ.
إلى حضرة والقلة.
ಅದರಿಂದ ಬೇರೆ ಬೇರೆಯವರಿಗೆ ಸಹ ನೀವು ಮಾಡುವ ಪ್ರತಿಯೊಂದು ಕಮೆಂಟ್ನಿಂದ ಬೇರೆಯವರಿಗೆ ಸಹ ಮಾಡಲಿಕ್ಕೆ ಅನುಕೂಲ ಆಗ್ತದಂತಲೇ ಹೇಳ್ಬೋದು.
ಹ್ಮ್ ಇಲ್ಲಡು.
ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ.
ಬಟ್ಟೆ.